ಈ ವಿಷಯದ ಈ ಪ್ರಶ್ನೆಗೆ ಬರೋಬ್ಬರಿ ಆರು ಅಂಕ ಗ್ರೇಸ್ ಮಾರ್ಕ್ಸ್. ಆದರೆ ನೀವು ಹೀಗೆ ಬರೆದಿರಬೇಕು. ಹೇಗೆ? ಸೆಕೆಂಡ್ ಪಿ ಯು ಸಿ ಫಲಿತಾಂಶ ಐದನೇ ತಾರೀಕಲ್ಲ ಮತ್ತೆ? ನಮಸ್ಕಾರ, ವಿಷಯಕ್ಕೆ ಬರೋಣ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸೆಕೆಂಡ್ ಪಿ ಯು ಸಿ ಪರೀಕ್ಷೆ ಒಂದರ ಎಲ್ಲ ವಿಷಯಗಳ ಮೌಲ್ಯಮಾಪನ ಮುಕ್ತಾಯವಾಗಿದೆ. ಕೆಲವು ವಿಡಿಯೋಗಳಲ್ಲಿ ಐದನೇ ತಾರೀಕಿನಂದೇ ಫಲಿತಾಂಶ ಹೊರಬೀಳಲಿದೆ ಎಂಬ ಸುದ್ದಿ ಹರಿದಾಡ್ತಿದೆ. ಇದು ನಿಜಾನ ಎಂದು ಕೆಲವರು ಕೇಳಿದ್ದಕ್ಕೆ ಹಾಗೂ ಆರು ಅಂಕ ಗ್ರೇಸ್ ಮಾರ್ಕ್ಸ್ ನೀಡಲಾಗಿರುವ ವಿಷಯದ ಬಗ್ಗೆ ತಿಳಿಸ್ಲಿಕ್ಕೆ ಪ್ರಸಕ್ತ ದೃಶ್ಯೀಕರಣವನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಎಲ್ಲ ವಿಷಯಗಳ ಮೌಲ್ಯಮಾಪನ ಎರಡು ದಿನಗಳ ಹಿಂದೆಯೇ ಮುಕ್ತಾಯ ಆಗಿದೆ. ಇದರ ಸ್ಕ್ರೂಟ್ನಿ ಕೆಲಸ ಇನ್ನೂ ನಡೀತಿದೆ. ಬಹಳ ಮುಖ್ಯವಾಗಿ ಇದುವರೆಗೂ ಫಲಿತಾಂಶದ ಕುರಿತಾಗಿ ಯಾವುದೇ ಅಧಿಕೃತ ಸಭೆಯನ್ನು ಅಧಿಕಾರಿಗಳಾಗಲಿ ಹಾಗೂ ಶಿಕ್ಷಣ ಸಚಿವರಾಗಲಿ ನಡೆಸಿಲ್ಲ ಹಾಗೂ ಪತ್ರಿಕೆಗೂ ತಿಳಿಸಿಲ್ಲ. ಹಾಗಾಗಿ ಏಪ್ರಿಲ್ ಎರಡನೇ ವಾರದಲ್ಲಿ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಇದೊಂದು ಕಡೆ ಇರಲಿ. ತಮಗೆಲ್ಲ ಈಗಾಗಲೇ ಕುತೂಹಲ ಹೆಚ್ಚಾಗ್ತಿದೆ ಅಲ್ವಾ, ಯಾವ ವಿಷಯಕ್ಕೆ ಆರು ಅಂಕ ಗ್ರೇಸ್ ಮಾರ್ಕ್ಸ್? ಕೇಳಿ. ಕಳೆದ ವಿಡಿಯೋದಲ್ಲಿ ಕೆಮಿಸ್ಟ್ರಿಯ ಏಳನೇ ಪ್ರಶ್ನೆಗೆ ಒಂದು ಅಂಕ ಗ್ರೇಸ್ ಮಾರ್ಕ್ಸ್ ನೀಡಿರೋದನ್ನ ತಿಳಿಸಿದ್ದೆ. ಇಂದು ವಾಣಿಜ್ಯ ವಿಭಾಗದ ಅಕೌಂಟೆನ್ಸಿ ವಿಷಯದ ಇಪ್ಪತ್ತಾರನೇ ಪ್ರಶ್ನೆಗೆ ಬರೋಬ್ಬರಿ ಆರು ಅಂಕ ಗ್ರೇಸ್ ಮಾರ್ಕ್ಸ್ ನೀಡಿರೋದನ್ನ ತಿಳಿಸ್ತಿದ್ದೀನಿ. ಹೌದು, ಸೆಕೆಂಡ್ ಪಿ ಯು ಸಿ ಲೆಕ್ಕಶಾಸ್ತ್ರ ವಿಷಯದ ಇಪ್ಪತ್ತಾರನೇ ಪ್ರಶ್ನೆಗೆ ಆರು ಅಂಕ ಗ್ರೇಸ್. ಆದರೆ ನೀವು ಅಂಕವನ್ನು ಪಡ್ಕೊಳ್ಳಿಕ್ಕೆ ಈ ನಿಯಮವನ್ನು ಕಡ್ಡಾಯವಾಗಿ ಅನುಸರಿಸಿರಬೇಕು. ಅದೇನೆಂದರೆ, ವಿದ್ಯಾರ್ಥಿಗಳು ಇಪ್ಪತ್ತಾರನೇ ಪ್ರಶ್ನೆಯನ್ನು ಅಟೆಂಡ್ ಮಾಡಿ ಒಂದೆರಡು ಪದವನ್ನಾದರೂ ಬರೆದಿದ್ರೆ ಆರು ಅಂಕ ನಿಮ್ಮ ಪಕ್ಕ. ಇದೇ ರೀತಿಯ ಪಿ ಯು ಸಿ ಪರೀಕ್ಷೆಯ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಹಾಂ, ಒಂದು ನಿಮಿಷ. ಪರೀಕ್ಷೆಗಳು ಮುಗಿದ ಅಧ್ಯಾಯಕ್ಕೆ ಹೊರತು ಮುಗಿಯದ ಅಧ್ಯಾಯಕ್ಕಲ್ಲ. ಸೋಲು ನಮ್ಮ ಗುರುವಾದಾಗ ಗೆಲುವು ನಮ್ಮ ಸ್ನೇಹಿತನಾಗ್ತಾನೆ. ಹೆದರಬೇಡಿ, ಮುಂದೆ ಸಾಗಿ. ಸಿಗೋಣ ಮತ್ತೆ. ನಮಸ್ಕಾರ.